ನಮಸ್ತೆ ಎಲ್ಲರಿಗೂ, ನಾನು Sharu. Welcome back to our channel. ಇವತ್ತು ನಾನು ನೂಲ್ ಪರೋಟವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ recipe ಯನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲಾಗಿ ತುಂಬ ಈಸಿಯಾಗಿ ನೀವು ಈ ನೂಲ್ ಪರೋಟವನ್ನು ಮಾಡ್ಕೊಂಡ್ಬಿಡ್ಬೋದು. ಇದು ಕಾಂಬಿನೇಷನ್ ಆಗಿ ಚಿಕನ್, ಪನ್ನೀರು ಅಥವಾ ಮಶ್ರೂಮ್ ಗ್ರೇವಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಚಿಕನ್ ಗ್ರೇವಿಯನ್ನು ಮಾಡ್ಕೊಂಡಿದ್ವಿ. ಬನ್ನಿ ನೂಲ್ ಪರೋಟ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೆ 1.5 ಕಪ್ನಾಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನಿಮಗೆ ರಿಯಲ್ ಫ್ಲೇವರ್ ಬೇಕು ಅಂತಂದರೆ ನೀವು ಮೈದಾ ಹಿಟ್ಟನ್ನು ತೊಗೊಳ್ಬೇಕು. ಹೆಲ್ತ್ ಬಗ್ಗೆ ಕಾಳಜಿ ಇರುವಂಥವ್ರು ಆದರೆ ನೀವು ಗೋಧಿ ಹಿಟ್ಟನ್ನು ಬಳಸ್ಕೊಬೋದು. ಆದರೆ ಅದೇ ಫ್ಲೇವರ್ ನಮಗೆ ಇಲ್ಲಿ ಸಿಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಪೂರ್ತಿಯಾಗಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಗೆ ಒಂದು ಸ್ವಲ್ಪ ಸಕ್ಕರೆಯನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ನೀರಾಕಿ. ನಂತರ ಒಂಚೂರು ಎಣ್ಣೆ ಹಾಕಿ ಹಿಟ್ಟನ್ನು ಈ ರೀತಿಯ ಚಪಾತಿ ಅದಕ್ಕೆ ಹಿಟ್ಟನ್ನು ನಾವು ಕಲಸಿ ಇಟ್ಕೊಳ್ಬೇಕು. ನೋಡಿ, ಈ ಥರ ಹಿಟ್ಟನ್ನು ಚೆನ್ನಾಗಿ ಕಲಸಿ ಒಂದು 10 ನಿಮಿಷ ಸೈಡಲ್ಲಿ ಇಟ್ಬಿಡಬೇಕು. ಈಗ ಇದನ್ನ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ನಾನಿಲ್ಲಿ ಒಂದು 100 ಗ್ರಾಮ್ ಆಗೋಷ್ಟು ಎಣ್ಣೆಯನ್ನು ತೊಗೊಂಡಿದ್ದೀನಿ. ನೋಡಿ, ಇಷ್ಟು 100 ಗ್ರಾಮ್ಗಿಂತ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಒಂದು 20ರಿಂದ 30 ಗ್ರಾಮ್ ಆಗೋಷ್ಟು ಬೆಣ್ಣೆಯನ್ನು ಕರಗಿಸಿ ತೊಗೊಂಡಿದ್ದೀನಿ. ಇದು ತುಂಬಾ ಇಂಪಾರ್ಟೆಂಟು parota ಮಾಡಬೇಕಾದ್ರೆ. ಸೊ ಈಗ ಇದನ್ನ ನಾವು ನೆನೆಸಿಟ್ಟಿದ್ರಲ್ಲ, ಹಿಟ್ಟು ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಒಂದು ಒಳ್ಳೆ ಹದಕ್ಕೆ ಬಂದು ಸ್ವಲ್ಪ ಸಾಫ್ಟಾಗಿ. ಈಗ ಹಿಟ್ಟನ್ನು ತೊಗೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ಕಲ್ ಮೇಲೆ ಹಾಕಿ ನಾನು ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡು ನಿಮಗೆ ಎಷ್ಟು ಸೈಜ್ಗೆ parota ಬೇಕೋ ಅಷ್ಟು ಸೈಜಲ್ಲಿ ನೀವು ಪರೋಟವನ್ನು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ನೂಲು ಪರೋಟಗೆಲ್ಲನೂ ಒಂದು ಸ್ವಲ್ಪ ಹಿಟ್ಟು ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ದಪ್ಪಕ್ಕೆ ತೊಗೊಂಡು ಮಾಡ್ಕೋತಾ ಇದ್ದೀನಿ. ನನ್ನ 3ರಿಂದ 4 ನನಗೆ parota ಆಗಿತ್ತು ಈ ಒಂದು ಹಿಟ್ಟಿನ ಕ್ವಾಂಟಿಟಿನಲ್ಲಿ. ಈಗ ಒಂದು ಸ್ವಲ್ಪ ಹಿಟ್ಟನ್ನು, ಅಂದರೆ ಹಸಿ ಹಿಟ್ಟನ ಮೇಲೆ ಲೈಟಾಗಿ ಒಂದು ಲೇಯರಾಗಿ ಉದುರಿಸ್ಕೊಂಡಿದ್ದೀನಿ. ಈಗ ನಾವು ಚಪಾತಿ ಲಟ್ಟಿಸ್ತೀವಲ್ಲ, ಆ ರೀತಿ ಲಟ್ಟಿಸ್ಕೊಬೇಕು. ಈ ಒಂದು ಸ್ಟೆಪ್ಪಲ್ಲಿ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಕ್ಕೆ ಈ ರೀತಿ ಚಪಾತಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳಿ. ಸೈಡಲ್ಲೆಲ್ಲನೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಕ್ಕೆ ನಾದ್ಕೊಳ್ಳಿ. ತುಂಬ ಮಂದ ಇರೋದಕ್ಕೆ ಮಾತ್ರ ಬಿಡೋದಕ್ಕೆ ಹೋಗಬೇಡಿ. ನೀವು ಯಾವ ಶೇಪಲ್ಲಾದರೂ ಮಾಡಿಕೊಂಡ್ರೂ ಪರವಾಗಿಲ್ಲ, ಆದರೆ ಮಂದ ಇರಬಾರ್ದು, ತೆಳ್ಳಕ್ಕೆ ಇರಬೇಕು. ಈಗ ಇದ್ರ ಮೇಲೆ ನಾವು ಕಲಸಿ ಇಟ್ಕೊಂಡಿದ್ದೇವಲ್ಲ ಎಣ್ಣೆ ಮತ್ತು ಬಟರ್ನ ಮಿಶ್ರಣ, ಇವೆರಡೂ ಸ್ವಲ್ಪ ಲೈಟಾಗಿ ಮೇಲೆ ಒಂದು ಲೇಯರಾಗಿ ಅಪ್ಲೈ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಲೇಯರಾಗಿ ಲೈಟಾಗಿ ಅಪ್ಲೈ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಚಾಕು ತೊಗೊಂಡಿರ್ತಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ತಾಯಿದ್ದೀನಿ, ಈ ರೀತಿ ಹಾಕೋತಾ ಇದ್ದೀನಿ. ಈ ಸ್ಟೆಪ್ಪು ತುಂಬಾ ಇಂಪಾರ್ಟೆಂಟು. ನೀವು ಎಷ್ಟು ಸಣ್ಣಕ್ಕೆ ಹಿಟ್ಟನ್ನು ಈ ರೀತಿ ಕಟ್ ಮಾಡ್ಕೊತೀವೋ ನಿಮಗೆ ಅಷ್ಟು ಸಣ್ಣಕ್ಕೆ, ಅಷ್ಟು ಲೇಯರಾಗಿ ನಿಮಗೆ parota ನಿಮಗೆ ಲೇಯರ್ ಲೇಯರಾಗಿ ಬರುತ್ತೆ. ನೋಡಿ, ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀಟಾಗಿ ನಿಧಾನಕ್ಕೆ ನೀವು ಈ ಥರ ಕಟ್ ಮಾಡಿ ಇಟ್ಕೊಳ್ಳಿ.
ಸೊ ನೋಡಿದ್ರೆ ನಾನು ಈ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಈಗ ಒಂದು ಕಡೆಯಿಂದ ನೀಟಾಗಿ ಅದನ್ನು ನಾವು ಫೋಲ್ಡ್ ಮಾಡ್ಕೊಂಡು ಬರೋಣ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಇದೇ ಮೇನ್ ಸ್ಟೆಪ್ಪು. ಈ ಥರ ನಾವು ಚೆನ್ನಾಗಿ ಫೋಲ್ಡ್ ಮಾಡಿಕೊಂಡು ಚೆನ್ನಾಗಿ ಲೇಯರ್ ಲೇಯರಾಗಿ ಕಟ್ ಮಾಡಿಕೊಂಡ್ರಿ ಅಂತಂದರೆ parota ಕೂಡ ನಮಗೆ ಸ್ಟೆಪ್ ಬೈ ಸ್ಟೆಪ್ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡಿ ಒಂದು ಸೈಡಲ್ಲಿ ಜಾಸ್ತಿ ಪ್ರೆಸ್ ಮಾಡೋದಕ್ಕೆ ಹೋಗಬಾರ್ದು, ಆದಷ್ಟು ಕಡಿಮೆ ನಿಧಾನಕ್ಕೆ ಪ್ರೆಸ್ ಮಾಡಿ. ನಾವು ಹೆಚ್ಚು ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರಿ ಅಂತಂದರೆ ಹಿಟ್ಟೆಲ್ಲ ಮತ್ತೆ ಹೋಗಿ ಅಂಟ್ಕೊಂಡ್ಬಿಡುತ್ತೆ, ಮೈದಾ ಹಿಟ್ಟಲ್ವ. ಹಾಗಾಗಿ ನೋಡಿ ಈ ರೀತಿಯಾಗಿ ತೊಗೊಂಡಿದ್ದೀನಿ ನಾನು. ಇನ್ನೂ ನಿಮಗೆ ಎಷ್ಟು ಸಣ್ಣ ಸಣ್ಣ ಆಗುತ್ತೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ತಗೊಂಡು ನಾನು ಎಣ್ಣೆ ಮತ್ತು ಬೆಣ್ಣೆ ಎರಡು ಕಲಿಸ್ಕೊಂಡಿದ್ವಲ್ಲ ಅದರಲ್ಲಿ ಈ ರೀತಿ ಲಿಕ್ ಮಾಡ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಅದಕ್ಕೆ ಹಿಡ್ಕೊಳ್ಬೇಕು. ಆಗ ಚೆನ್ನಾಗಿ ಹಿಡ್ಕೊಂತು ಅಂತಂದರೆ ನಮಗೆ ತುಂಬ ಲೇಯರ್ಸು ತುಂಬ ಚೆನ್ನಾಗಿ ಬರುತ್ತೆ. ಸೊ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ ನೀಟಾಗಿ ನಿಧಾನಕ್ಕೆ ಸುತ್ಕೊಳ್ಬೇಕು. ಈಗ ನಮಗೆ ಗೊತ್ತಾಗುತ್ತೆ ನೋಡಿ, ನಾವು ಎಣ್ಣೆಯಲ್ಲಿ ಡಿಪ್ ಮಾಡಿದ್ದೀವಲ್ಲ, ಹಾಗಾಗಿ ಅದು ಲೇಯರ್ ಲೇಯರಾಗಿ ಅಲ್ಲೇ ಬಿಟ್ಕೊಳುತ್ತೆ, ನಮಗೆ ಚೆನ್ನಾಗಿ ನೀಟಾಗಿ ಗೊತ್ತಾಗುತ್ತೆ ನೋಡಿ. ಸೊ ಈ ಥರ ಈಗ ಒಂದು ತಟ್ಟೆ ಇಟ್ಕೊಂಡು ಆ ತಟ್ಟೆಯಲ್ಲಿ ಈ ರೀತಿ ಇಟ್ಕೊಳ್ಳೋಣ. ನಾನು 3 ಮಾಡ್ಕೊಂಡಿದ್ದೀನಿ, ನಾವು 3 ಜನಕ್ಕೆ ಅಂತ ಹೇಳಿ. ಏಕೆಂದರೆ ಇದು ಮೈದಾ ಹೆಲ್ತಿಗೆ ಅಷ್ಟೊಂದು ಒಳ್ಳೆಯದಲ್ಲ, ಅಪರೂಪಕ್ಕೆ ಅಂತಂದರೆ ಮಾತ್ರ ನಾವು ಮಾಡ್ಕೊಳ್ಬೋದು ಅಷ್ಟೇ. ಒಂದು 15 ನಿಮಿಷ ಅದನ್ನ ಸೈಡಿಗೆ ಇಟ್ಬಿಟ್ಟು, ಸೊ 15 ನಿಮಿಷ ಆದಮೇಲೆ ಮತ್ತೆ ತೊಗೊಂಡಿದ್ದೀನಿ. ಸೊ ಈ ರೀತಿ ತೊಗೊಂಡು ನೀವು ಲಟ್ಟಣಿಗೆಯಲ್ಲಿ ಇದನ್ನ ಲಟ್ಟಿಸೋ ಅವಶ್ಯಕತೆ ಇಲ್ಲ, ಕೈಯಿಂದ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು. ನಾವು ಮಾಮೂಲಿ parota ಮಾಡೋದಿದ್ರೆ ಅಗಲವಾಗಿ ಮಾಡ್ಕೊಳ್ಬಹುದು, ಚಪಾತಿ ಥರ ಲಟ್ಟಿಸ್ಕೊಂಡು. ಇದು ನೂಲ್ ಪರೋಟ ಮಾಡ್ತಾ ಇರೋದ್ರಿಂದ ಕೈಯಿಂದ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾವು ಜಾಸ್ತಿ ಏನಾದರೂ ಹೊತ್ತಿ ಮಾಡಿಬಿಟ್ರೆ ನಮಗೆ ಲೇಯರ್ಸ್ ಬರೋದಿಲ್ಲ. ಹಾಗಾಗಿ ಆದಷ್ಟು ನಿಧಾನಕ್ಕೆ ನೋಡಿಕೊಂಡು ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಈಗ 3 parota ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಹೆಂಚನ್ನ ಈಗ ನಾವು ಕಾಯೋದಕ್ಕೆ ಅಂತ ಹೇಳಿ ಇಡೋಣ. ಹೆಂಚು ಕಾದಿದ್ದಾದಮೇಲೆ ಒಂದೊಂದಾಗೆ parotaವನ್ನು ಹಾಕಿ ಸುತ್ತಲೂ ಒಂದು ಸ್ವಲ್ಪ ಆಯಿಲನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದನ್ನ ನೀವು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಅಥವಾ ಹೈ ಫ್ಲೇಮಲ್ಲಿ ಇಟ್ಟರೆ ಅಂತಂದರೆ ಏನಾಗುತ್ತೆ, parota ಒಳಗಡೆ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಲ್ಲ, ಬೇಗನೆ ತಲೆ ಹಿಟ್ಬಿಟ್ಟು ಅದು ಕಪ್ಪಿಗೆ ಸೀದೋಗ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ parotaವನ್ನು ನೀವು ರೆಡಿ ಮಾಡ್ಕೊಳ್ಬೇಕು. ನಾನು ತೋರಿಸ್ತಿದ್ದೀನಿ ನೋಡಿ ಈ ರೀತಿಯಾಗಿ. ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ.
ನಾವು ಎಷ್ಟೇ ಚೆನ್ನಾಗಿ ಎಷ್ಟೇ ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಪರೋಟವನ್ನು ಮಾಡಿಕೊಂಡ್ರು ಅಷ್ಟೇ, ಅದು ನಮಗೆ ಸ್ವಲ್ಪ ತಿನ್ನಬೇಕಾದ್ರೆ ಹಸಿ ಹಸಿಯಾಗಿ ಇರುತ್ತೆ. ಏಕೆಂದರೆ ಮೈದಾ ಅಲ್ವಾ, ಗೋಧಿ ಹಿಟ್ಟು ಆದರೆ ಆ ರೀತಿ ನಮಗೆ ಬರೋದಿಲ್ಲ. ಬಟ್ ಮೈದಾ ಆಗಿರೋದ್ರಿಂದ ಅದು ಸಾಫ್ಟಾಗೇ ಇರುತ್ತೆ. ಈಗ ನೋಡಿ parota ಕೂಡ ರೆಡಿ ಆಯಿತು. ಸೊ ನೋಡಿದ್ರಲ್ಲ, ಇಷ್ಟು ಸಿಂಪಲ್ಲಾಗಿ ನೀವು ನೂಲು ಪರೋಟವನ್ನು ಮನೆಯಲ್ಲೇ ಮಾಡ್ಕೊಂಬಿಡ್ಬೋದು. ಆದರೆ ನಾನು ಹೇಳಿರೋ ಸ್ಟೆಪ್ನ ಎರಡು ಸ್ಟೆಪ್ಪಲ್ಲಿ ಇಂಪಾರ್ಟೆಂಟು. ಬೆಣ್ಣೆ ಮತ್ತು ಎಣ್ಣೆನ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಸಣ್ಣ ಸಣ್ಣಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡ್ರೆ ಈ ರೀತಿಯಾಗಿ ನಿಮಗೆ ಲೇಯರ್ ಲೇಯರಾಗಿ parota ಅಂತ ಅನ್ನೋದು ಬರುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಪರೋಟವನ್ನು ಮಾಡ್ಕೊಂಬಿಡ್ಬೋದು ಅಂತ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thanks for watching.